ತೊಳಸಾನಿ ಮರಾಠಿಗರಿಗೆ ಇವತ್ತೇನು ಮರಾಠಿಗರು ಬಹಳ ಒಂದು ಅನುಕೂಲ ಇದೆಯಾ, ಅಲ್ಲಿ ಅಡಿಕೆ ಸಸಿ ತೆಂಗಿನ ಸಸಿ ಕೊಟ್ಟದ್ದು ಪೂರ್ತಿ ಬೊಪ್ಪನೆ. ಎರಡು ಮೂರು ದಿವಸ ಅಲ್ಲಿದ್ದು ಅವರಿಗೆ ಅಡಿಕೆ ಸಸಿ ನೆಡುವುದು ಹೇಗೆ ಹೇಳಿ ಹೇಳ್ಕೊಟ್ಟು, ತೆಂಗಿನ ಸಸಿ ನೆಡುವುದು ಹೇಗೆ ಹೇಳಿ ಹೇಳ್ಕೊಟ್ಟು, ಮದ್ದು ಹೊಡಿಲಿಕ್ಕೆ ಬಂದಾಗ ಅಡಿಕೆ ಕೊಳೆ ರೋಗ ಬರದಿದ್ದಂಗೆ ಮದ್ದು ಹೊಡೆಯೋದು ಹೆಂಗೆ ಹೇಳಿ ಹೇಳ್ಕೊಟ್ಟು, ಇವತ್ತು ಸ್ವತಃ ಅವರು ಕೊ ಮದ್ದು ಹೊಡೆದು ಕೊನೆ ಕೊಯ್ದು ತೆಂಗಿನ ಕೊಯ್ಲು ಅಷ್ಟು ಅವರೇ ಮಾಡ್ಕೋತಾರೆ. ಒಂದು ಊರನ್ನು ಡೆವಲಪ್ ಮಾಡಲಿಕ್ಕೆ, ಒಂದು ಸಮುದಾಯವನ್ನು ಮೇಲೆ ತಗೊಬರ್ಲಿಕ್ಕೆ ಏನು ಬೇಕಾದ್ ಮಾಡ್ದ. ಬಹುಶಃ ಇವತ್ತಿಗೂ ಅಲ್ಲಿ ತೊಳಸಾನಿಕೆಯರಿಗೆ ಬಸ್ ಹೋಗ್ಲಿಕ್ಕೆ ಪ್ರಯತ್ನ ಮಾಡಿದ್ದು ಬಪ್ಪನೆ. ಈಗ ನಾ ಅಪ್ಪ ನಾ ಒಬ್ಬ ಮಾಡಿದ್ದು ನಮ್ಮ ಈ ಒಂಬತ್ತು ಜನರ ಹತ್ರ ಪಾಂಚ ಪಾಲಂಚ ಮಾಡ್ಲಿಕ್ಕೆ ಆಗೋದಿಲ್ಲ ಆಗೋದಿಲ್ಲ ಅಷ್ಟರ ಮಟ್ಟಿಗೆ.
ಮಾಡ್ಲಿಕ್ಕಾಗುದಿಲ್ಲ.
ಅಂದ್ರೆ ಯಾವ ಯಾವ ಫೀಲ್ಡು ಬಿಡಲಿಲ್ಲ. ಹಾಗಾಗಿ ಆ ನಂತರ ಅಲ್ಲಿಂದ ದಾಟಿ ನಮ್ಮಲ್ಲಿ ಮರಾಠಗಳು ಹದಿನೈದು ಇಪ್ಪತ್ತು ಜನ ಬರೋರು, ಹದಿನೈದು ಇಪ್ಪತ್ತು. ಅದು ನಮ್ಮಲ್ಲಿ ಆವಾಗ ಆಯಿ ಅತ್ತೆ ಅಮ್ಮ ಬೆಳಿಗ್ಗೆ ನೀವು ನಂಬ್ತೀರ ಇಲ್ಲ ಸರ, ಪಾಪ ಅವರು ತೊಳಸಾನಿಂದ ಬರೋರು. ಒಂದೇ ಒಂದು ಆರಾಮಿಲ್ಲ ಅಂತಂದ್ರು ಕಂಬಳಿ ಮೊಟ್ಟೆ ಹೊತ್ಕೊಬರ್ಬೇಕು ಅವ್ರನ್ನ.
ನಾಲ್ಕು ಜನ ಸೇರಿ
ನಾಲ್ಕು ಜನ ಸೇರಿ ಕಂಬಳಿ ಮೊಟ್ಟೆ ಹೊತ್ಕೊಬರ್ಬೇಕು. ಎಂಟು ಹತ್ತು ಕಿಲೋಮೀಟ್ರ್ ಹೊತ್ತು ಹೊತ್ಕೊಬಂದು ಇಲ್ಲಿ ನಮ್ಮನೆಗೆ ಬಂದು ಚಾನ ತಿಂಡಿನ ಎಂತ ಮಾಡಿಕೊಂಡು ಆ ಹೊನ್ನಾವರ ಕಾರಿ ಅಂಗಡಿಗೆ ಅಲ್ಲಿ ಕರ್ಕೊಂಡು ಹೋಗ್ಬೇಕು. ಆ ಆ ಪರಿಸ್ಥಿತಿ. ಹಾಗೆ ನಮ್ಮಲ್ಲಿ ಎಂತಾಗ್ತಿತ್ತು, ಈ ರಾತ್ರಿ ಒಂದಿಷ್ಟು ಅನ್ನ ಮಾಡಿ ಇಟ್ಬಿಡ್ತಿದ್ರು, ಬೆಳಿಗ್ಗೆ ಬೇಕಾಗ್ತದೆ. ಈ ನಮ್ಮಲ್ಲಿ ತಣ್ಣೆ ಅನ್ನ ಊಟ ಅಂತಲ್ಲ, ಈಗ ನಾವೆಲ್ಲ ಎರಡನೇ ಬಾರಿ ತಿಂಡಿ ತಿನ್ನೋದು ಲೆಕ್ಕಕ್ಕೆ ಊಟನೇ ಮಾಡಿದ್ದು.
ಹ್ಞೂ ಹೌದೌದು.
ನಮ್ಗೆ ಆವಾಗ ಎರಡನೇ ಬಾರಿ ತಿಂಡಿ ಅನ್ನೋದು ಏನೂ ಇಲ್ಲ. ಬಹುಶಃ ಆವಾಗ ನಾವು ಉಣ್ ಉಂಡಿದ್ದು ಮಧ್ಯಾಹ್ನ ಬೆಳಿಗ್ಗೆ ಒಂದು ಸಣ್ಣ ತಿಂಡಿ ಆದರೆ ಹತ್ತು ಗಂಟೆ ಹತ್ತಿರ ಊಟನೇ ನಮಗೆ ಊಟ, ತಣ್ಣೆ ಅಂದು ಊಟನೇ ಆಗಿತ್ತು ಆವಾಗ. ಅವ್ರಿಗೆ ಆವಾಗ ಒಂದು ಪಂಕ್ತಿ ಸುಮಾರು ಹತ್ತು ಗಂಟೆ ಹತ್ತಿರ ಒಂದು ಎಂಟು ಹತ್ತು ಜನ ಇರ್ತಿದ್ರು. ಮಧ್ಯಾಹ್ನ ಊಟಕ್ಕೆ ಒಂದು ಹತ್ತು ಹದಿನೈದು ಜನ, ಸಂಜೆ ಮತ್ತು ಊಟಕ್ಕೆ ಒಂದು ಎಂಟು ಹತ್ತು ಜನ ಇರ್ತಿದ್ರು ಅವರು. ಆ ರೀತಿ ಅಲ್ಲಿ ಹಾಲು ತೋಟದಲ್ಲಿ ಎಬ್ಸ್ ಮತ್ತು ಗೊಬ್ಬರ ಕಂಬಳಕ್ಕೆ ಇಲ್ಲಿಂದ ಅಲ್ಲಿ ಹೋಗ್ಬೇಕು ತಲಹೊರೆ ಮೇಲೆ ಹದಿನೈದರಿಂದ ಇಪ್ಪತ್ತು ಆಡಬೇಕಾಗ್ತಿತ್ತು. ಇಲ್ಲಿಂದ ಪ್ರತಿ ಇದು ಗೊಬ್ಬರ ಕಂಬಳಕ್ಕೆ ಅಲ್ಲಿ ಕರ್ಕೊಂಡು ತಗೊಂಡು ಹೋಗ್ಬೇಕಲ್ಲ ಇಲ್ಲಿಂದ. ಅಂತಹ ಒಂದಿಷ್ಟು ಅವನ ಆ ಮಾಡಲೇಬೇಕು ಅಂತ ಒಂದು ಹಠ ಇದೆಯಲ್ಲ ಸರ, ಅದು ನಾವು ಇದು ಮಾಡೋದೆ ಮೆಚ್ಚುವಂಥದ್ದೇ. ಇನ್ನೊಂದು ಅದಾದಮೇಲೆ ನಮ್ಮ ಮನೇಲಿ ಈ ಓದು ಓದು ಮಕ್ಕಳು ಸುಮಾರು ಜನ ಇರ್ತಾಯಿದ್ರು. ನಮ್ಮ ಗುರುಗಳಾದ ಇವರು ಚಂದ್ರಶೇಖರ್ ಪುರಾಣಿಕ್ ಮಠರ ಎರಡು ಜನ ಮಕ್ಕಳು ಇಲ್ಲಿ ಓದ್ದವ್ರೆ.
ಓಹೋ.
ಹಾಂ, ಕುಮಾರಣ್ಣ ಮತ್ತು ಪ್ರಭು ಅಣ್ಣ ಇಬ್ ಇಲ್ಲೇ ಇಲ್ಲೇ ಇದ್ಕೊಂಡು ಓದಿದ್ದು ಆವಾಗ ಮ ಸಣ್ಣಿರುವಾಗ. ಆಮೇಲೆ ಸಿರ್ಸಿಯವರು ಒಂದು ಒಂದು ಸುಮಾರು ಜನ ಇಲ್ಲಿ ಇದ್ಕೊಂಡು ಓದಿದ್ದಾರೆ. ನಮ್ಮ ಈ ಅಮ್ಮನವ್ರ ಮನೆ ಮೊದಲಿನ ಭಟ್ರು ವಿಶ್ವೇಶ್ವರ ಭಟ್ರು ಅಂತಿದ್ರು, ಈ ಸುಬ್ರಹ್ಮಣ್ಯ ಭಟ್ರು ಗುರುಗಳು.
ಗುರುಗಳು.
ಅವರ ಮಗ ಮೂರ್ತಿ ಭಟ್ರು ಅಂತ ಇದ್ದರು. ಅವರು ಮೈಸೂರಲ್ಲಿ ಈಗ ಕಾಲೇಜ್ ಲೆಕ್ಚರ್, ಅವರು ಸಂಸ್ಕೃತ ಕಾಲೇಜ್ ಲೆಕ್ಚರ್, ಅವರು ಕೂಡ ಇಲ್ಲೇ ಓದಿದ್ದೆ. ಹಾಗಾಗಿ ನಮ್ಮಲ್ಲಿ ಈ ಜನ ಅನ್ನೋದು ಕಾ ಯಾವಾಗೂ ಹಿಂಗೆ ಇರ್ತಿದ್ದು.
ಜಾತ್ರೆ.
ಹೌದು, ಜನ ಒಂದು ಸ್ವಲ್ಪ ಜಾತ್ರೆ ನಮ್ಗೆ ಈಗ ಜನ ಇಲ್ಲದೆ ಇದ್ದರೆ ನಮ್ಗೆ ಈಗ ಒಂದೇ ತ್ರಾಸಾಗ್ತದೆ. ಆಗಿನ ಕಾಲದಲ್ಲಿ ಫುಲ್ ಎಲ್ಲರೂ ಇರ್ತಾಯಿದ್ರಲ್ಲ, ನಡೀತಾ ಇತ್ತು. ಆಮೇಲೆ ಅದಾದಮೇಲೆ ಒಂದಿಷ್ಟು ವರ್ಷದ ನಂತರ ಯಾರಿಗೂ ಒಬ್ರಿಗೆ ಜಾಮೀನು ಹಾಕ್ಕೊಂಬಿಟ್ಟ.
ಹ್ಞೂ
ಅದು ಸ್ಮಾಲ್ ಸ್ಕೇಲ್ ಇಂಡಸ್ಟ್ರೀಸ್ ಇದು
ಹ್ಞೂ ಹ್ಞೂ ಸಣ್ಣ ಸಣ್ಣ ಕೈಗಾರಿಕೆ.
ಜಾಮೀನು, ಸಣ್ಣ ಕೈಗಾರಿಕೆ, ಗೃಹ ಕೈಗಾರಿಕೆ.
ಹ್ಞೂ
ಅದು ಅದು ಏನು ಮಾಡ್ತಾಯಿದ್ರು, ಈ ಕರೆಂಟ್ ಇದು ಕರೆಂಟ್ ಪೈಪಿಗೆ ಮೊದಲು ಶಡಲ್ಸು, ಹೋ ಎಲ್ಬೋ, ರೌಂಡ್ ಬ್ಲಾಕು, ಟೀ ಇದೆಲ್ಲ ಬರ್ತಿತ್ತಲ್ಲ ಕರೆಂಟ್ ವೈರಿಂಗ್.
ಹೌದು, ಮತ್ತು ವೈರ್ ಓಪನ್ ಕಾಣ್ತಿತ್ತಲ್ಲ ಅದು ಸಣ್ಣ ಸಣ್ಣ ಕ್ಲಿಪ್ಪು.
ಹೌದು, ಓಪನ್, ಹೌದು ಹೌದು, ಕ್ಲಿಪ್ ಅದೆಲ್ಲ ಮಾಡುವಂಥದ್ದಾಗಿತ್ತು.
ಹ್ಞೂ
ಅದು ಆ ಅಣ್ಣನ ಗುರ್ತದ ಮೇಲೆ ಆ ಮಾ ಏನು ಮಾಡ್ಲಿಕ್ಕೆ ಬಂದಿದ್ನ ಅವನ ಅಣ್ಣನ ಗುರ್ತದ ಮೇಲೆ ಇವ ಜಾಮೀನು ಹಾಕ್ಬಿಟ್ಟ.
ಹ್ಞೂ
ತಮ್ಮ ಒಂದು ಆರು ತಿಂಗಳ ವರ್ಷ ಮಾಡಿದ್ನ ಏನ ಅವ ಮತ್ತೆ ರೇಡಿಯೋದಕ್ಕೆ ನಾಟಕ ಎಲ್ಲ ಬರೆಯುವ ತಮ್ಮ
ಹ್ಞೂ
ತಮ್ಮನ ಆಪತ್ತೆ
ಹ್ಞೂ
ಮಾಡಲಿಲ್ಲ. ಕೊನೆಗೆ ಸಾಲ ಜಾಮೀನ್ದಾರರಿಗೆ ಬಂತು, ಮಾಡಬೇಕಲ್ಲ ಅದನ್ನು.
ಜಾಮೀನು.
ಅದನ್ನು ಇಲ್ಲಿ ಬೀನ್ಗೋಡಲ್ಲಿ ಒಂದು ಕಡೆ ಮಾಡ್ತಾಯಿದ್ರು ಅದನ್ನು. ಆಮೇಲೆಲ್ಲ ಹೊತ್ಕೊಂಬಂದರು ಮನೆಗೆ. ಎರಡು ಮಿಷನ್ ಇತ್ತು ಅದು, ಎರಡು, ಹೌದು ಎರಡು ಮಿಷನ್ ಮೂರು ಮಿಷನ್ ಏನಿತ್ತು, ಹೊತ್ಕೊಂಬಂದರು ಮನೆಗೆ. ಹೊತ್ಕೊಬಂದು ಅದು ಮಾಡಬೇಕಲ್ಲ, ಒಂದು ಅದು ನಡೆಸಬೇಕು, ಇಲ್ಲ ಅಂತಂದ್ರೆ ಸಾಲ ತುಂಬಬೇಕು. ಕೊನೆಗೆ ಏನೇನು ಮಾಡಿ ಶಿರ್ಸಿಯವರು ಒಂದು ಎರಡು ಜನ ಬಂದು ಉಳಿದ್ರು ಅದು ಮಾಡಲಿಕ್ಕೆ ಅಂತೇಳಿ. ಆವಾಗೆಲ್ಲ ಹೆಂಗೆ ಅದು ರಾ ಮಟೀರಿಯಲ್ ಅದರದ್ದು ನಮ್ಮ ಕಡೆ ಗೇರು ಬೀಜ ನೆಡ್ಲಿಕ್ಕೆ ಕೊಟ್ಟೆ ಬರ್ತಿತ್ತು ಸರ್ ಅದು.
ಹೌದು,
ಆ ಕೊಟ್ಟೆಯನ್ನು ಮಳೆಗಾಲದಲ್ಲಿ ಹಿಕ್ಸುವ, ಮಳೆಗಾಲದಲ್ಲಿ ಹಿಕ್ಸಿ ಅದನ್ನು ಚೊಕ್ಕ ಮಾಡು ಹೊಳೆ ನೀರಲ್ಲಿ ತೊಳೆದು ಒಣಗಿಸಿ, ಈ ನಿಮ್ಮ ಸೈಕಲ್ ಟೈಯರ್ ಇದೆಯಲ್ಲ, ಸೈಕಲ್ ಟೈಯರ್ ಮಸಿ ಅದಕ್ಕೆ ಬಡಿದು ಅದನ್ನು ಹಾಕಿ ಇದು ಮಾಡೋರು. ಯಾವುದು ಶಡಲ್ಸು, ಇದು ರೌಂಡ್ ಬ್ಲಾಕು, ಟೀ, ಎಲ್ಬೋ ಇದೆಲ್ಲ ಮಾಡೋರು. ಒಂದು ಕೀ ಚೈನ್ ಇದು ಒಂದು ಎರಡು ಮೂರು ಸೆಟ್ ಇತ್ತು, ಎರಡು ಮೂರು ನಮೂನಿ ಕೀ ಚೈನ್ ಸೆಟ್ಟು ನಾನು ನೋಡಿದ್ದೇನೆ.
ಹ್ಞೂ
ಅದು ಆ ಇದು ಇರ್ತಿಲ್ಲ, ಅಚ್ಚು ಇರ್ತದಲ್ಲ ಮೋಲ್ಡ್, ಅದು ನೋಡಿದ್ದೇನೆ ನಾನು.
ಮೋಲ್ಡು.
ನಾನು ಒಂದೆರಡು ಮಾಡಿದ್ದೇನೆ ಆವಾಗ.
ಆಮೇಲೆ ಅವ್ರು ಬಂದು ಅದನ್ನು ಇಲ್ಲಿ ಮಾಡಿ ಕುಂದಾಪುರಕ್ಕೆ ಕೊಡೋದು ಅಂತಾಯ್ತು. ಅದಕ್ಕೆ ರಾ ಮಟೀರಿಯಲ್ ಇಲ್ಲದೇ ಇದ್ದರೆ ಅದಕ್ಕೆ ಒಂದಿಷ್ಟಿಷ್ಟೇ ಪ್ಲಾಸ್ಟಿಕ್ ಕಾಳು ಬರ್ತಿತ್ತು, ಅದಂತೂ ಕಾಸ್ಟ್ಲಿ ಆಗ್ತಿತ್ತು. ಈ ಹೊರಗಡೆ ಅಂಗಡಿ ಕೊಡೋ ರೇಟಿಗೆ ಇದಕ್ಕೆ ಹೊಂದ್ತಾ ಇರಲಿಲ್ಲ, ಅದೊಂದು ಸ್ವಲ್ಪ ಕಾಸ್ಟ್ಲಿ ಆಗ್ತಿತ್ತು. ಬ್ಲ್ಯಾಕ್ ಕಲರ್ದು ಮಾಡ್ತಿದ್ರು ಇವರು. ಕುಂದಾಪುರ ಕೆಲವು ಮಾರ್ಕೆಟ್ ಮಾಡಿದರು ಅದನ್ನು, ಕುಂದಾಪುರ, ಉಡುಪಿ ಎಲ್ಲೆಲ್ಲೋ ಹೋಗ್ತಾ ಇತ್ತು. ಒಂದು ಸ್ವಲ್ಪ ಚಲೋ ಹೋಯ್ತು, ಒಂದು ಸ್ವಲ್ಪ ಚಲೋ ನಡೀತಾ ಇರುವಾಗ ಅಲ್ಲಿ ಕುಂದಾಪುರದವರು ಬೇಡ ಅಂತಂದರು, ಏನೋ ಹೇಳಿದರು. ಒಂದು ಎರಡು ವರ್ಷ ಮಾಡಿದ್ರೇನು ಬಂದಾಯ್ತು. ಮುಂದೆ ಮುಂದೆ ಮಾಡಲಿಕ್ಕೆ ಬಂದ್ಬಿತ್ತು. ಬ್ಯಾಂಕ್ನವ್ರು ಮನೆ ಬರ್ಲಿಕ್ಕೆ ಶುರು ಮಾಡಿದ್ರು, ತುಂಬ್ಕೊಳ್ಬೇಕಲ್ಲ ಜಾಮೀನ್ದಾರು. ಇಲ್ಲ, ಅವ ಬರೋದೇ ಇಲ್ಲ, ಯಾರು ಸಾಲ ಮಾಡಿದನ ಅವ ಪುಣ್ಯಾತ್ಮ ಬರೋದೇ ಇಲ್ಲ, ಅಣ್ಣ ಕೈಗೆ ಸಿಗುವುದಿಲ್ಲ ಅವನ ಅಣ್ಣ. ಅಂತೂ ಏನೇನೋ ಮಾಡಿ ಒಂದು ಸ್ವಲ್ಪ ಮಟ್ಟಿಗೆ ಇವ ಸಾಲ ತುಂಬಿದ. ಆಮೇಲೆ ನಮ್ಮ ವಿನಾಯಕ ನಾವು ಜಸ್ಟ್ ಜಾಬ್ ಆಗಿತ್ತು ಅವನಿಗೆ, ಅವನು ಏನೇನೋ ಮಾಡಂತೂ ತುಂಬ ಹಾಕಿ ಅಂತೂ ಅಲ್ಲಿಗೆ ಇದು ಸೆಟ್ಲ್ಮೆಂಟ್ ಮಾಡಿ ಅಲ್ಲಿಗೆ ಆ ಇದು ಮುಗಿಸಿದ್ರು. ಆವಾಗ ಒದ್ದಾಡಿದಿದೆಯಲ್ಲ ಸರ್ ಅದು, ಆ ಜಾಮೀನು ಹಾಕ್ಕೊಂಡು ಚಾಟ ಬಿಟ್ಟೋಯ್ತು. ಇದು ಜಾಮೀನು ಮಾತ್ರ ಯಾರಿಗೂ ಹಾಕಬಾರ್ದಪ್ಪ ಅನ್ನೋಷ್ಟು. ಅಯ್ಯಯ್ಯೋ, ಅಂದ್ರೆ ಈಗ ಒಬ್ರಿಗೆ ಸಹಾಯ ಮಾಡ್ಲಿಕ್ಕೆ ಹೋದರೆ ಇಷ್ಟು ಹೌದು ಹೌದು
ಆತ್ಮಘಾತಕ ಆಗ್ತದೆ ಅಂತಾದರೆ ಕಷ್ಟ. ಈಗಂತೂ ನೇರವಾಗಿ ನೀವು ಅವ್ನು ಕಟ್ಟದೇ ಇದ್ದರೆ ಜಾಮೀನ್ದಾರದೇ.
ಹೌದು ಹೌದು, ಅನುಮಾನನೇ ಇಲ್ಲ ಸೀದಾ. ಅಂದ್ರೆ ಅಂದ್ ಆ ರೀತಿ ಕೆಟ್ಟ ಅನುಭವನು ಅವಂಗ. ಇದು ಇದು ಯಾವಾಗ ಕೇಳಿದ್ರೆ ಅವನ ಸುಮಾರು ಒಂದು ಅರವತ್ತು ವರ್ಷ, ಅವನ ಒಂದು ಅರವತ್ತು ಅರವತ್ತೈದು ವರ್ಷ ಹಂತದಲ್ಲ ಇದು, ಹಾಂ ಅರವತ್ತು ಅರವತ್ತು ಅರವತ್ತೈದು ವರ್ಷ ಅಂತ ಬೇಡಾಗಿತ್ತು ಅನ್ನುವಾಗ ಇದೆಲ್ಲ ಗಂಟು ಬಿದ್ದಿತ್ತು. ಒಂದು ಸ್ವಲ್ಪ ಈಗ ಸುಧಾರಿಸ್ಕೊಳ್ತೇವೆ, ನಾವೆಲ್ಲರೂ ಸುಧಾರಿಸ್ಕೊಳ್ತೇವೆ, ಒಂದು ಸ್ವಲ್ಪ ಸುಧಾರಿಸ್ತಾ ಇದ್ದೇವೆ ಅನ್ನುವಾಗ ಈ ಇದು ಜಾಮೀನು ವ್ಯವಹಾರ ಹೌದು ಬಂದು ಕೂತು.
ಕರೆಕ್ಟು ಬಂದು ಕೂತಿತು.
ಇದು ನಮ್ಮಲ್ಲಿ ಆವಾಗ ಇನ್ನೊಂದು ಎಂತ ಇತ್ತು ಕೇಳಿದ್ರೆ ಸರ್, ಎಲ್ಲ ಪ್ರತಿ ಸಂಕಷ್ಟಿ ತಿಂಗಳಿಗೆ ಒಂದು ಸಂಕಷ್ಟಿ, ತಿಂಗಳಿಗೊಂದು ಸಲ ಸಂಕಷ್ಟಿ ನಡೆಯುವುದೇ. ಆಮೇಲೆ ಶನಿ ಪ್ರದೋಷ, ಶನಿ ಪ್ರದೋಷದ ಮುನ್ನೂರ ಅರವತ್ತು ಲಿಂಗ ಆಗಬೇಕು. ಆಮೇಲೆ ಚೌತಿ ಹಬ್ಬ ಐದು ದಿವಸ ಭಾಳ ವಿಜೃಂಭಣೆಯಿಂದ ನಡೀತಿದ್ದು ಚೌತಿ ಹಬ್ಬ ಆವಾಗ, ನಾನು ಸಣ್ಣಿರುವಾಗ ನೋಡಿದ್ದು. ಆಮೇಲೆ ಅಮ್ಮ ತೀರೋದ್ಮೇಲೆ ಅವನೇ ಎರಡು ದಿವಸ ಮಾಡ್ದ.
ನೀವು
ನವರಾತ್ರಿಗೆ ಒಂಬತ್ತು ದಿವಸ, ನವರಾತ್ರಿಗೆ ಒಂಬತ್ತು ದಿವಸ ಶ ವಿದ್ಯಾದಶಮಿ ದಿವಸ ಕಟ್ಟಿಗೆ ಭಟ್ರು ಬರೋರು. ಕಟ್ಟಿಗೆ ಭಟ್ರು ಬಂದು ಅವರು ಇದು ಪೂಜೆ ಎಲ್ಲ ಆದಮೇಲೆ ನಮ್ಮನ್ನೆಲ್ಲ ಕೂರಿಸಿ ದುರ್ಗಾ ರಾಗದ ದೇವಿ ಭಜೋ ದುರ್ಗಾ ಒಂದು ಛೋಟಕ್ಕೆಲ್ಲ ಹೇಳ್ಕೊಡೋದು. ಎಲ್ಲರೂ ಎಲ್ಲರೂ ಕೂತ್ಕೊಂಡು ಅಪ್ಪನವರೆಗೂ ಬಂತು. ನಾವು ಎಷ್ಟು ಸಣ್ಣವರಿದ್ದರು ಎಲ್ಲರೂ ಕೂತು ಅವತ್ತು ಹಾಡಿ ಪೂರ್ತಿ ಮುಗಿಸಿ ಮತ್ತು ಕೈ ಮುಗಿದು ಎದ್ದು ಹೋಗೋದು. ಇದು ಸುಮಾರು ಒಂದು ಹೆಚ್ಚು ಕಡಿಮೆ ಒಂದು ಒಂದು ಮುಕ್ಕಾಲು ಗಂಟೆ ಒಂದು ತಾಸು ನಡೀತಾ ಇತ್ತು. ಇವತ್ತಿಗೂ ಕೂಡ ನಾವು ಅದನ್ನು ಮಾಡ್ಕೊಂಡು ಬಂದಿದ್ದೇವೆ. ಸುಮಾರೊಂದು ಇದು ಈ ಸಂ ಈ ವಿದ್ಯಾದಶಮಿ ಇದು ಸಂಪ್ರದಾಯ ನಡ್ಕೊಬಂದು ಸುಮಾರು ಒಂದು ಐವತ್ತರಿಂದ ಅರವತ್ತು ವರ್ಷ ಮೇಲೆ ಆಯ್ತು. ಆ ಅರವತ್ತಲ್ಲ, ಹೆಚ್ಚಿಗೆ ವರ್ಷ ಆಗ್ಬಿಡ್ತಾನೆ. ಅದಕ್ಕೆ ಅಣ್ಣನ ಕಡೆ ಚಿಕ್ಕವರು ಇರುವಾಗಿಂತ ಇದು ಆವಾಗ ಕಲಿಯಬೇಕಾರಿಂದ ಹೇಳ್ತಾ ಇದ್ದದ್ದು. ತಂಬೂರ, ಹಾರ್ಮೋನಿಯಮು, ತಬಲ ಏನು ಇನ್ಸ್ಟ್ರೂಮೆಂಟ್ ಇರ್ತದೋ ಅದಷ್ಟು ಇನ್ಸ್ಟ್ರೂಮೆಂಟು ದೇವ್ರ ಬುಡಕಿಟ್ಟು ಪೂಜೆ ಮಾಡಿ ಆಮೇಲೆ ವಿದ್ಯಾದಶಮಿಗೆ ಲಾಸ್ಟ್ ಎಲ್ಲ ಪೂಜೆ ಮುಗಿದ ಮೇಲೆ ವಿಸರ್ಜನೆ ಆದಮೇಲೆ ಒಂದು ದೇವಿ ಸ್ತುತಿ ಹೇಳಿ ದುರ್ಗಾ ರಾಗದ ದೇವಿ ಭಜೋ ದುರ್ಗಾ ಪ್ರತಿ ವರ್ಷ ಮತ್ತು ಅದನ್ನೇ ಹಾಡ್ತೇವೆ. ಅದು ಅದನ್ನು ನಮಗೆ ಹಾಂ ಮಾಡಿದ್ದೇವೆ ಅನ್ನುವಂಥ ಒಂದು ಸಂತೃಪ್ತಿ ಆ ದೇವರಿಗೆ ಅರ್ಪ್ಸ್ ಅರ್ಪಿಸ್ಬಿಡೋದು ನಮ್ಮ ಗುರುಗಳಿಗೆ ಎಲ್ಲ. ಅಲ್ಲಿ ತೊಳಸಾನಿ ಮರಾಠಿಗರಿಗೆ ಇವತ್ತೇನು ಮರಾಠಿಗರು ಬಹಳ ಒಂದು ಅನುಕೂಲ ಇದೆಯಾ, ಅಲ್ಲಿ ಅಡಿಕೆ ಸಸಿ ತೆಂಗಿನ ಸಸಿ ಕೊಟ್ಟದ್ದು ಪೂರ್ತಿ ಬೊಪ್ಪನೆ. ಅವನು ಎತ್ತಿನ ಗಾಡಿ ಮೇಲೆ ಕರ್ಕೊಂಡು ತಗೊಂಡು ಹೋಗು ಹಾಕಿದ್ದಾನೆ, ಅವ್ರ ಪಾಪ ತಲೆ ಮೇಲೆ ಹೊರ ಮೇಲೆ ಹೊತ್ಕೊಂಡು ಹೋಗು ಹಾಕಿದ್ದಾರೆ. ಸ್ವತಃ ಹೋಗಿ ನಿಂತು ಎರಡು ಮೂರು ದಿವಸ ಅಲ್ಲಿದ್ದು ಅವ್ರಿಗೆ ಅಡಿಕೆ ಸಸಿ ನೆಡೋದು ಹೇಗೆ ಹೇಳಿ ಹೇಳ್ಕೊಟ್ಟು, ತೆಂಗಿನ ಸಸಿ ನೆಡೋದು ಹೇಗೆ ಹೇಳಿ ಹೇಳ್ಕೊಟ್ಟು, ಮದ್ದು ಹೊಡಿಲಿಕ್ಕೆ ಬಂದಾಗ ಅಡಿಕೆ ಕೊಳೆ ರೋಗ ಬರ್ದಿದ್ದಂಗೆ ಮದ್ದು ಹೊಡೆಯೋದು ಹೆಂಗೆ ಹೇಳಿ ಹೇಳ್ಕೊಟ್ಟು, ಇವತ್ತು ಸ್ವತಃ ಅವರು ಕೊ ಮದ್ದು ಹೊಡೆದು ಕೊನೆ ಕೊಯ್ದು ತೆಂಗಿನ ಕೊಯ್ಲು ಅಷ್ಟು ಅವರೇ ಮಾಡ್ಕೋತಾರೆ. ಅಂದರೆ ಒಂದು ಊರನ್ನು ಡೆವಲಪ್ ಮಾಡಲಿಕ್ಕೆ, ಒಂದು ಸಮುದಾಯವನ್ನು ಮೇಲೆ ತಗೊಬರ್ಲಿಕ್ಕೆ ಏನು ಬೇಕಾದ್ ಮಾಡ್ದ. ಬಹುಶಃ ಇವತ್ತಿಗೂ ಅಲ್ಲಿ ತೊಳಸಾನಿಕೆಯರಿಗೆ ಬಸ್ ಹೋಗ್ಲಿಕ್ಕೆ ಪ್ರಯತ್ನ ಮಾಡಿದ್ದು ಬಪ್ಪನೆ.
ಹೌದು, ಶಾಲೆ ಬಸ್ಸು,
ಶಾಲೆ, ಹೌದು, ಶಾಲೆ, ಬಸ್ಸು, ಹೌದು, ರೋಡಿಗೆ ಎಲ್ಲ.
ರೋಡು,
ಅಂದರೆ ಆವಾಗ ನಾವು ಹೋಗ್ತಾ ಇದ್ದಂಥ, ನಾನು ನನ್ನ ಅಪ್ಪನ ಸಂಗಡ ಒಂದು ಎರಡು ತೀರಾ ಸಣ್ಣಿದ್ದೆ, ಒಂದು ಎರಡು ಸಲ ಬ ಹೋದ ನೆನಪಿದೆ ಕಬ್ಬಿನಾಲೆ ಮನೆಗೆ. ಅಲ್ಲಿ ಕಬ್ಬಿನಾಲೆ ತಿಂಗಳಿಗಟ್ಟಲೆ ಆಗ್ತಿದ್ದು ಕಬ್ಬಿನಾಲೆ ಕುಡಿಲಿಕ್ಕೆ ಅಂತ ಅಪ್ಪನ ಸಂಗಡ ಹೋಗಿ ಒಂದೆರಡು ಸಲ ಹೋಗಿ ಬಂದಿದ್ದು ನೆನಪಿದೆ.
ಹೌದು.
ಮತ್ತು ಅಲ್ಲಿ ಯಕ್ಷಗಾನ ಮಾಡಿಸಿದ್ದು ಅವರಿಗೆ ಸಾಂಸ್ಕೃತಿಕವಾಗಿಯೂ ಒಂದು ಸ್ವಲ್ಪ ಮಟ್ಟಿಗೆ ಅವರನ್ನು ಗಟ್ಟಿಗೊಳಿಸಿ ಯಕ್ಷಗಾನ ಮಾಡಿಸಿ, ತಾಳಮದ್ದಲೆ ಮಾಡಿಸಿ. ಈಗ ಅಲ್ಲಿ ಮರಾಠಿ ಬೈ ಭೈರ ಅಂತ ಒಬ್ಬರು ಇದ್ದು, ಅವನ ಮಗ, ಅವನ ಮಗನ ಹೆಸರೇನಾಯಿತು, ಅವನು ಇವತ್ತು ಒಳ್ಳೆ ಯಕ್ಷಗಾನ ಭಾಗವತ ಅವ.
ಓ
ಅಲ್ಲಿ ಅವ ಇಲ್ಲಿ ದಕ್ಷಿಣ ಕನ್ನಡ ಒಂದು ಮೇ ಮೇಳದಲ್ಲಿ ಭಾಗವತಿಕೆ ಮಾಡ್ತಾನೆ.
ಹೌದಾ?
ಹೌದು.
ಓ, ಆ ಮಟ್ಟಕ್ಕೆ ಬೆಳೆದಿದ್ದು.
ಹೌದು, ದಕ್ಷಿಣ ಕನ್ನಡ ಒಂದು ಮೇಳದಲ್ಲಿ ಭಾಗವತಿಕೆ ಮಾಡ್ತಾನೆ.
ಹ್ಞೂ.
ಮತ್ತು ನೀವು ನಂಬ್ತೀರಲ್ಲ ಸರ್, ಆ ಭಾಗವತ ಚಲೋ ಹೆಸರಿದ್ದ ಭಾಗವತ ಈ ವರ್ಷ ದೊಡ್ಡ ಸುಗ್ಗಿ ಕಟ್ಟಿದಾಗ ಸುಗ್ಗಿ ಸಂಗತಿ ಕೊಣಿಲಿಕ್ಕೆ ಬಂದಿದ್ದಾನೆ.
<laughs>
ಅಂದರೆ ಒಂದು ಆ ಮೂಲ ಇದೆಯಲ್ಲ, ಜಾನಪದದ ಮೂಲ, ಅದು ಬಿಡಲಿಲ್ಲ ಬಿಡಲಿಲ್ಲ ಅಂದ್ರೆ ಅದು ಖುಷಿಯ ಬಂದು ಇಲ್ಲಿ ಬಂದು ಮಾತಾಡ್ಸ.
ಬಿಡಲಿಲ್ಲ.
ನಾ ಇನ್ನೂ ಅವನು ನೋಡಿರಲಿಲ್ಲ. ಅದಕ್ಕೆ ನಮಗೆ ಈ ಹಳೆಯ ತಲೆಮಾರ ಭಾಳ ಸಲಿಗೆ ಇದೆ ಬಿಟ್ಟರೆ ಈ ಹೊಸ ತಲೆಮಾರಿನ ಸಲಿಗೆ ಭಾಳ ಕಡಿಮೆ. ಅದಕ್ಕೆ ನಾನು ಹೋಗೋದು ಕಡಿಮೆ ಈಗ.
ಹೌದು,
ನಮ್ಮ ನಮ್ಮ ತಾಪತ್ರೆ ನಮ್ಗೆ ಹೆಚ್ಚಾದ ಮೇಲೆ ಸ್ವಲ್ಪ ಹೋಗೋದು ಕಡಿಮೆ ಬಿಟ್ಟರೆ
ಸತ್ಯ.
ಆ ಹಳೆ ತಲೆಮಾರು ಅಷ್ಟು ಈಗ ಅವರು ಹಳೆ ತಲೆಮಾರಿನ ಜನ ಅವ್ರ ಅವ್ರ ಮಕ್ಕಳನ್ನು ಹೆಂಗೆ ಬೆಳೆಸಿದಾರ ಹಂಗೆ ನನ್ನ ಬೆಳೆಸಿದಾರೆ, ನನ್ನ ಹೊತ್ಕೊಂಡು ತಿರ್ಗಾಡ್ದವರು. ಸೊ ನನಗೆ ಇನ್ನೂ ನೆನಪಿದೆ, ನಮ್ಮನೆ ಮಣ್ಣು ಕಂಬಳ ಆದರೆ ತೋಟಕ್ಕೆ ಮಣ್ಣು ಹೊರೋದೋಳಾದರೆ ನಾನು ಹೋಗಿ ಮುಟ್ಟಿ ಒಳಗೆ ಕೂತ್ಕೊಂಡ್ಬಿಡ್ತಿದ್ದೆ. ನನ್ನ ತೆಗೆದು ಅವ್ರ ತಲೆ ಮೇಲೆ ಇಟ್ಕೊಂಡು ತುದಿವರೆ ತಕೋಗ್ಬಿಡೋರು ನನ್ನ. ಅಂದ್ರೆ ಅಷ್ಟರ ಮಟ್ಟಿಗೆ ನನ್ನನ್ನು ಪ್ರೀತಿ ಮಾಡ ಇದು ಮಾಡ ನೋಡ್ಕೊಂಡವ್ರು ಈ ತೊಳಸಾನಿ ಮರಾಠಿಗರು. ಭಾಳ ಸಂಪನ್ನ ಜನ, ಅದರೊಳಗೆ ಎರಡು ಮಾತೇ ಇಲ್ಲ. ಆ ನಂತರ ಆ ಸಮುದಾಯವನ್ನು ಬಹಳ ಹಿಂದುಳಿದ ಸಮುದಾಯ ಅದು ಆಗಿನ ಕಾಲದಲ್ಲಿ. ಅವರನ್ನು ಜನರ ಮಧ್ಯೆ ತಗೊಬಂದಿದ್ದು ಈ ಸಾಂಸ್ಕೃತಿಕವಾಗಲಿ, ಆಹಾ ಮುಖ್ಯವಾಹಿನಿಗೆ, ಆರ್ಥಿಕವಾಗಿ ಆಗಲಿ ಅವರನ್ನು ಮುಖ್ಯವಾಹಿನಿಗೆ ಎದುರಿಗೆ ತಗೊಬಂದಿದೆಯಲ್ಲ, ಅದೆಲ್ಲ ಒಂದು ಸ್ವಲ್ಪ ಅದು ನನ್ನ ಅಪ್ಪ ಅದು ಅದು ಮಿರಾಕಲ್ ಅದು.
ಮುಖ್ಯವಾಹಿನಿಗೆ
ಅವನಿಗೆ ಆ ಯೋಚನೆ ಬಂದಿದ್ದು, ಅದು ಮಾಡಿದ್ದು ಹೆಂಗೆ ಗೊತ್ತಿಲ್ಲ ಅವನಿಗೆ. ಅದು ಯಾವ ಧೈರ್ಯ, ಹೌದು, ಪ್ರೇರಣೆಯ ಯಾವ ಧೈರ್ಯವೋ ಅದು ಏನು ಅದು ಸಾಧ್ಯನೇ ಇಲ್ಲ.
ಪ್ರೇರಣೆಯ.
ಆಮೇಲೆ ಯಕ್ಷಗಾನ ಭಾಗವತಿಗೆ ಭಾಳ ಅದ್ಭುತವಾಗಿ ಭಾಗವತಿಕೆ ಮಾಡುವ, ಲಯ ಸಿಕ್ಕಾಪಟ್ಟೆ ಗಟ್ಟಿ ಇತ್ತು, ಭಾಳ ಅದ್ಭುತವಾಗಿ ಲಯ ಭಾಗವತಿಕೆ ಮಾಡುವ. ನನ್ನ ವಿನಾಯಕಣ್ಣಂಗೆ ಮೊದಲು ಮೃದಂಗ ಕಲಿಸಿದ್ದು ನನ್ನ ಅಪ್ಪನೇ.
ಓಹೋ.
ಹೌದು, ಒಂದು ಮೃದಂಗದ ಕಳಶ ಮನೇಲೇ ಮಾಡಿಸಿ ಮೃದಂಗ ಮಾಡಿಸಿ ಅವನಿಗೆ ಮೊದಲು ಮೃದಂಗ ಹಿಡಿಲಿಕ್ಕೆ ಕಲಿಸಿದ್ದು ನನ್ನ ಅಪ್ಪ.
ಹ್ಞೂ.
ನನ್ನ ವಿನಾಯಕಣ್ಣ ಅವ ಸ್ಪೆಷಲಿಸ್ಟ್ ನಮ್ಮಲ್ಲಿ. ನೀವು ಭಾಗವತಿಕೆನೂ ಮಾಡ್ತಾನೆ, ಹಿಂದೂಸ್ತಾನೂ ಹಾಡ್ತಾನೆ, ಆ ನಂತರ ಮೃದಂಗದಲ್ಲಿ ಮೃದಂಗ ನುಡಿಸ್ತಾನೆ, ಚಂಡೆ ನುಡಿಸ್ತಾನೆ, ಫ್ಲೂಟ್ ನುಡಿಸ್ತಾನೆ, ಯಾವುದು ಬರೋದು ಅಂತ ಇಲ್ಲ, ಸಕಲ ಸಾಂಬಾರ ನಮ್ಮಲ್ಲಿ ಏನಿದ್ರು <laughs> ವಿನಾಯಕಣ್ಣಂಗೆ ಅದು ಅದು ಪ್ರತಿಯೊಂದರೊಳಗೆ ಅವ್ನು ಕೈ ಆಡಿಸ್ಬಿಟ್ಟು ಅವ ಇವತ್ತಿಗೂ ಅವ್ನು ಕೆನಡಾದಲ್ಲಿ ಒಂದು ಅವನದೇ ಆದ ಒಂದು ಸ್ಕೂಲ್ ಕಟ್ಕೊಂಡು ಅಲ್ಲಿ ಅವನದೇ ಆದ ಒಂದು ಯಕ್ಷಗಾನ ಟೀಮ್ ಮಾಡಿಕೊಂಡು ಇಲ್ಲಿಂದ ವೇಷಭೂಷಣ ಎಲ್ಲ ತಗೊಂಡು ಹೋಗ್ಕೊಂಡು ಅಲ್ಲಿ ಒಂದು ಯಕ್ಷಗಾನ ಮೇಳ ಕಟ್ಕೊಂಡು ಯು ಎಸ್ ಎಗೆ ಕೆನಡಾದಲ್ಲೆಲ್ಲ ಪ್ರತಿ ವರ್ಷ ಒಂದು ಎರಡು ಮೂರು ಎರಡು ಮೂರು ಅಲ್ಲ ಒಂದು ಐದಾರು ಆಟ ಮಾಡ್ತಾರೆ ಅವರು. ಆಟ ಮಾಡಿ ಸ್ವತಃ ಭಾಗವತಿಗೆ ಮಾಡಿ ಅಲ್ಲಿ ಅವರಿಗೆ ಕುಣಿತ ಕಲಿಸಿ. ಅಂದ್ರೆ ಈಗ ನಾ ಅಪ್ಪ ನಾ ಒಬ್ಬ ಮಾಡಿದ್ದು ನಮ್ಮ ಈ ಒಂಬತ್ತು ಜನರ ಹತ್ರ ಪಾಂಚ ಪಾಲಂಚ ಮಾಡ್ಲಿಕ್ಕೆ ಆಗೋದಿಲ್ಲ ಆಗೋದಿಲ್ಲ ಅಷ್ಟರ ಮಟ್ಟಿಗೆ.
ಮಾಡಲಿಕ್ಕಾಗುದಿಲ್ಲ,
ಅಂದ್ರೆ ಯಾವ ಯಾವ ಫೀಲ್ಡು ಬಿಡಲಿಲ್ಲ. ಆರ್ ಎನ್ ಡಿ ಇದು ಸ್ಕೂಲ್ ಕಮಿಟಿಲಾಗಲಿ, ಮಾರ್ಕೆಟಿಂಗ್ ಸೊಸೈಟಿಲಾಗಲಿ, ಅದು ಪಿ ಎಲ್ ಡಿ ಬ್ಯಾಂಕ್ನ ಇದ್ರೊಳಗಾಗಲಿ, ಪ್ರತಿಯೊಂದರೊಳಗೂ ಅವ ರಾಜಕೀಯದಲ್ಲಿ ಹೊಕ್ಕು ಹೆರಬಿದ್ದವನೇ. ಈಗ ಹೊನ್ನಾವರ ಕಾಲೇಜಲ್ಲಿ ಮ್ಯೂಸಿಕ್ ತಗೊಬಂದಿದ್ದಾಗಲಿ, ಆರ್ ಎಸ್ ಹೆಗ್ಡ್ರ ಮುಖಾಂತರ ಅವ್ರನ್ನ ಹಿಡ್ಕೊಂಡು ಹೊನ್ನಾವರ ಕಾಲೇಜಿಗೆ ಮ್ಯೂಸಿಕ್ ತಗೊಬಂದ್ಕೊಂಡು ಅಲ್ಲಿ ಕಟ್ಟಿಗೆ ಭಟ್ರನ್ನು ಕೂರು ಇದು ಮಾಡಿಸಿದ್ದಾಗಲಿ, ಅದು ಆಗಿನ ಕಾಲಕ್ಕೆ ಅವನಿಗೆ ಯಾವ ಪ್ರೇರಣೆಯ ಯಾವ ಶಕ್ತಿಯ ಅವನ ಗೊತ್ತಿಲ್ಲ. ಈಗ ನಮ್ಮ ಹತ್ರ ಈ ನಾ ಒಂಬತ್ತು ಜನರ ಹತ್ರ ಕೂಡಿದ್ರು ನಮ್ಮ ಹತ್ರ ಅದು ಒಂದು ಆಗೋದಿಲ್ಲ ಆ ಶಕ್ತಿ ಕೊಟ್ಕೊಂಡು ಹೋಗೋದು.
ಆಗುದಿಲ್ಲ
ಹಾಗಾಗಿ ಈ ಸಂದರ್ಭದಲ್ಲಿ ನನಗೆ ಅವಾಗೇನೋ ನಮ್ಗೆ ಕಷ್ಟ ಅಂತ ಅನ್ಸಿರ್ಬೋದು, ನಮಗೆ ತ್ರಾಸು ಅಂತ ಅನ್ಸಿರ್ಬೋದು. ಆದರೆ ನಾನು ಆ ಅಪ್ಪನ ಆ ಸಂದರ್ಭದಲ್ಲಿ ನೋಡೋದಕ್ಕೂ ಅದಕ್ಕೂ ನಂತರ ಒಂದು ನಾಲ್ಕು ವರ್ಷ ಬಿಟ್ಟು ನಾನು ನನ್ನ ಅಪ್ಪನ ನೋಡೋದಕ್ಕೂ ನಾನು ಬಹಳ ವ್ಯತ್ಯಾಸ. ಅಂದರೆ ನನಗೆ ಇದೆಲ್ಲ ನಾನು ಯಾವಾಗ ನಾನು ಒಂದು ಸ್ವಲ್ಪ ಸುಧಾರಿಸ್ತಾ ಬಂದೆ, ನನ್ನ ಬುದ್ಧಿ ಬೆಳ ಬೆಳವಣಿಗೆ ಆದಂಗೆ.
ಬಹುಶಃ ನೀನು ಅಪ್ಪನಾದ ಮೇಲೆ ನೋಡುವ ಅಪ್ಪನ ದೃಷ್ಟಿ.
ಹಾಂ, ನಾನು ಅಪ್ಪನ ಹೌದು, ನಾನು ಅಪ್ಪನ ಆದಮೇಲೆ ಅನ್ನೋಕ್ಕಿಂತ ಹೆಚ್ಚಿಗೆ ನನ್ನ ಬುದ್ಧಿ ಬೆಳವಣಿಗೆ ಆದಮೇಲೆ, ಅಪ್ ನಾ ಅಪ್ಪ ಆಗೋಕ್ಕಿಂತ ಪೂರ್ವದಲ್ಲೇ ನನ್ನ ನನ್ನ ಬುದ್ಧಿ ಬೆಳವಣಿಗೆ ಆದಮೇಲೆ ನಾನು ಅಪ್ಪನ ನೋಡೋ ದೃಷ್ಟಿ ಬೇರೆ ಆಯಿತು. ಇಲ್ಲ, ನನ್ನ ಅಪ್ಪ ಮಾಡಿದ್ದು ಹಂಡ್ರೆಡ್ ಪರ್ಸೆಂಟ್ ಸರಿ ಇದೆ. ಒಂದು ಗುರಿ ಕಾಣಿಸ್ಬೇಕಲ್ಲ ಮಕ್ಕಳಿಗೆ, ಒಂದು ಗುರಿ ಕಾಣಿಸ್ಬೇಕಲ್ಲ, ಗುರಿ ತೋರಿಸಿದಾನೆ, ಇದು ಗುರಿ, ಹೋಗಿ ಮುಟ್ಟಿ. ನೀವು ಹೋಗಿ ಮುಟ್ಟಿಲ್ಲ ಅಂತಂದ್ರೆ ನಂದು ಬೇರೆ ದಾರಿ ಇದೆ, ಅದು ಹೋಗಿ ಮುಟ್ತೇವಾ ಇಲ್ವಾ ಅದು ಹೌದು, ಹೋಗಿ ಮುಟ್ಲಿಕ್ಕೆ ಗುರಿ ತೋರಿಸಿದಾನೆ, ದಾರಿ ತೋರಿಸಿದಾನೆ, ಹಿಂಗೆ ಹೋಗ್ಬೇಕು ಹೇಳಿ.
ನೀವೇ ನಿರ್ಧರಿಸ್ಬೇಕು. ದಾರಿ ತೋರಿಸಿದಾನೆ,
ಅದು ನಮ್ಮ ಹತ್ರ ಆಗಲಿಲ್ಲ ಅಂದಾಗ ಹೌದು, ಅದು ನಮ್ಮ ದೌರ್ಬಲ್ಯ, ಅಪ್ಪಂದಲ್ಲ, ಅದು ನಮ್ಮ ತಲೆ ಮೇಲೆ ಹಾಕೊಳ್ಳೋದೆ.
ಅದು ನಿಮ್ಮ ದೌರ್ಬಲ್ಯ, ಅದು ಅಪ್ಪಂದಲ್ಲ, ಅದು
ಆ ಅಪರಾಧ, ಆ ತಪ್ಪು ನಾವು ಮಾಡಿದಾಗ ಆವಾಗ ಅವ ತಿರುಗಿ ನಿಂತಿದ್ದು ಹೌದು. ಆ ನಮಗದು ಆವಾಗ ಕಷ್ಟ ಅನ್ಸಿರ್ಬೋದು ಅಥವಾ ತೊಂದರೆ ಅನ್ನೋದು, ಹಾಂ ತೊಂದರೆ ಹೌದು ಅನ್ಸಿರ್ಬೋದು.
ಕಷ್ಟ ಅಂತ ಅನ್ಸಿರ್ಬೋದು, ಅಪ್ಪ ಒಂಥರ ಭಾಳ ಭೀಕರ ಅಂತ ಅನಿಸಿರ್ಬೋದು, ಹಿಂಸೆ ಅಂತ ಅನಿಸಿರ್ಬೋದು.
ಆದರೆ ಹೌದು, ಅದನ್ನು ದಾಟಿ ಬಂದ ಮೇಲೆ ಇದೆಯಲ್ಲೇ ನಾನು ಅಪ್ಪ ಮಾಡಿದ ಪಕ್ಕ ಸರಿ ಇದೆ, ಏನೂ ಅದರೊಳಗೆ ಏನೂ ಮುಲಾಜು ಇಲ್ಲ, ಬೇಜಾರು ಇಲ್ಲ. ಈಗ ಅವನ ಜಾಗದಲ್ಲಿ ನಿಂತ್ಕೊಂಡು ನಾನು ಯೋಚನೆ ಮಾಡಿದ್ದು ನನ್ನ ಲೆಕ್ಕದಲ್ಲಿ ಅವನು ಭಾಳ
ಮತ್ತು ಗೋವಿಂದೇಗೌಡರು ಮಾಡಿ ಹೋದದ್ದು ಹಣೆ ಬರ ಅನ್ನೋಂಥ ಯಾವುದೇ ನೆಗೆಟಿವ್ ಆದಂಥ ಅಥವಾ ಸಮಾಜಕ್ಕೆ ದ್ರೋಹ ಮಾಡುವಂಥ ಅಥವಾ ಸಮಾಜಕ್ಕೆ ಒಂದು ಕೆಟ್ಟ ಸಂದೇಶವನ್ನು ಕೊಡುವಂಥ ಏನಾದರೂ ಅಂಶ ಇತ್ತ?
ಹೌದು. ಇಲ್ಲ ಇಲ್ಲ ಇಲ್ಲ, ಸಾಧ್ಯನೇ ಇಲ್ಲ, ಸಾಧ್ಯನೇ ಇಲ್ಲ.
ಏನೇ ಆದರೂ ಸಮಾಜಕ್ಕೆ ಒಂದಿಷ್ಟು ಮಾಡುವ ಆ ದೊಡ್ಡ ಹೊಡೆತದಲ್ಲಿ ನಿಮಗೆಲ್ಲ ಪೆಟ್ಟು ಬಿದ್ದಿದೆ.
ಈಗ ಹೌದೌದು ಹೌದೌದು ಹೌದು ನಾ ಹೌದು ಹೌದು ನನ್ನಲ್ಲಿಗೂ ಬ ಬಂದಿದೆ ಅದು.
ಅದು ಪಾರ್ವತಕ್ಕನಿಂದ ನಿನ್ನಲ್ಲಿವರೆಗೂ ಎಲ್ಲರಿಗೂ ನಿಮ್ಮ ಒಂದು ವಿಭಾಗ ಇದೆ ಅದು.
ಹೌದೌದು ವಾ ಸೊ ಹೌದೌದು ಈಗ ದೊಡ್ಡ ಪ್ರ ಹೌದೌದು
ಆ ಆ ನೋವಿನ, ಆ ಆಕ್ರೋಶದ ಅಥವಾ ಅಪ್ಪ ಅನ್ನುವಂಥ ನೋಡಿದಾಗ ಆ ಒಂದು ಸಿನಿಮಾದಲ್ಲೆಲ್ಲ ಅಥವಾ ಕೆಂಪು ಲೈಟ್ ಬಿಡ್ತಾರಲ್ಲ ಈ ಖಳನಾಯಕನ ಮುಖಕ್ಕೆ, ಆ ಥರದ ಒಂದು ಲೈಟಿನ ಭಾಗ ಇದೆ.
ಹೌದು ಹೌದೌದು ಹೌದು ಹೌದೌದು ಹೌದು ಖಂಡಿತ.
ಆದರೆ ಅದು ಈಗ ಯಾಕೆ ಅಂತ ಅರ್ಥ ಆಗ್ತದಲ್ವ ನಿಮಗೆ?
ಅದೇ ಅದೇ ಹೌದು. ಈಗ ನೀವು ಅದನ್ನು ತಗೊಂಡು ಈಗ ಇಡಗುಂಜಿ ಕಾರ್ಯಕ್ರಮ ಮಾಡಿಸಿದ್ರು, ಇರು ಇಡಗುಂಜಿಲಿ ಇಲ್ಲಿಂದ ಹಾರ್ಮೋನಿಯಂ ಹೊತ್ಕೊಂಡು ಹೋಗಿ, ಹಾರ್ಮೋನಿಯಮ್ಮು ತಬಲಾ ತಂಬೂರ ಇಲ್ಲಿಂದ ಹೊತ್ಕೊಂಡು ಹೋಗಿ, ಹೊನ್ನ ಬ್ರಿಡ್ಜ್ ಇಲ್ಲ, ದೋಣಿ ದಾಟಿ ಇಡಗುಂಜಿ ದೇವಸ್ಥಾನಕ್ಕೆ ಹೋಗ ಸೇವೆ ಮಾಡಬರೋದಕ್ಕೂ
ಹೊನ್ನಾವರ್ಗೆ ಬ್ರಿಡ್ಜು ಇಲ್ಲ ಆಗ, ಈಗ ನಾವು ವಾಹನ ಸೌಲಭ್ಯವೂ ಇಲ್ಲ.
ಇಲ್ಲ, ವಾಹನ ಸೌಲಭ್ಯ ಇಲ್ಲ. ಹೋದ್ರೆ ಸೈಕಲ್ ಮೇಲೆ ಹೋಗ್ಬೇಕು, ಇಲ್ಲದ್ರೆ ನಡ್ಕೊಂಡು ಹೋಗ್ಬೇಕು.
ಹೌದು, ಅಲ್ಲಿ ಹೋದ್ರೆ ಲೈಟು ಇಲ್ಲ ಅಲ್ಲಿ.
ಇಲ್ಲಿಂದ ಹೊನ್ನಾವರ ಹೋದ್ರೆ ಇಲ್ಲ, ಗ್ಯಾಸ್ ಲೈಟ್ ಅಂತಹ ಒಂದು ಇದು. ಮತ್ತೆ ಅವನು ಭಾಗವತಿಯ ನಾನು ಒಂದು ಎರಡು ಚಿಕ್ಕವನಿರೋ ಭಾಳ ಚಿಕ್ಕವನಿದ್ದೆ, ಒಂದು ಎರಡು ಮೂರು ಅವನ ಅವನ ತಾಳ ಮೊದಲಿಗೆ ನಾನು ಕರ್ಕೊಂಡು ಹೋಗಿದ್ದ. ಒಂದು ಎರಡು ಮೂರು ತಾಳ ಮೊದಲೇ ಒಂದು ಎರಡು ಮೂರು ಯಕ್ಷಗಾನ ಭಾಗವತಿ ಅವನು ನಾನು ನೀಲ್ಕೋಡು ದೇವಸ್ಥಾನ, ನೀಲ್ಕೋಡು ಕನ್ನಡ ಶಾಲೆಯಲ್ಲಿ ನೋಡಿದ್ದು. ಇವನು ಭಾಗವತಿಗೆ ಶಬರಾರ್ಜುನ ಕಾಳಗ, ನನ್ನ ಅಜ್ಜಮನೆ ಮಾವಂದು ಶಬರ, ನೀಲ್ಕೋಡು ಇನ್ನೊಬ್ಬರು ನಾರಾಯಣ ಭಾಗವತಿ ಅಂತ ಇದ್ದರು, ಅವರಿದ್ದು ಅರ್ಜುನ. ಇಂಥ ನಾ ರಾತ್ರಿ ಬೆಳವರೆ ಕಣ್ಣು ಬಿಟ್ಕೊಂಡು ನೋಡಿದ್ದೇನೆ ಸರ್. ನನಗೆ ಆವಾಗ ತೀರಾ ಸಣ್ಣ ವಯಸ್ಸು, ಏನೊಂದು ಆರು ವರ್ಷದ ಒಳಗೆ ನನಗೆ ರಾತ್ರಿ ಬೆಳವರೆ ಕಣ್ಣು ಬಿಟ್ಕೊಂಡು ನೋಡಿದ್ದೇನೆ. ಎಂಥ ಯಕ್ಷಗಾನ ಅದು. ಇವತ್ತಿಗೂ ನನ್ನ ಮಾವನ ಶಬರನ, ನನ್ನ ಅಪ್ಪನ ಭಾಗವತಿಗೆ ನಾನು ಮರೀಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಯಕ್ಷಗಾನ.
ಕರೆಕ್ಟ್,
ಮತ್ತು ಆ ಒಂದು ಆ ಯಕ್ಷಗಾನ ಭಾಗವತಿ ಹೇಳುವ ಶೈಲಿ ಇದೆಯಲ್ಲ, ಅದ್ಭುತವಾಗಿತ್ತು, ಅದ್ಭುತವಾಗಿತ್ತು. ಅವಂಗ ದೇವರು ಈ ಕ್ಲಾಸಿಕಲಿಗೆ ಬೇಕಾಗುವಂಥ ಕಂಠ ಕೊಡಲಿಲ್ಲ, ಆದರೆ ಯಕ್ಷಗಾನಕ್ಕೆ ಬೇಕಾಗುವಂಥ ಕಂಠ ಕೊಟ್ಟಿದ್ದ ಅವನು.
ಗೊತ್ತಾಯ್ತು. ಹ್ಞೂ ಹ್ಞೂ
ಬಹಳ ಗಟ್ಟಿ ಇತ್ತು. ಮತ್ತು ಆವಾಗ ಮೈಕ್ ಇರಲಿಲ್ಲ, ಮಕ್ ಆಮೇಲೆ ಮೈಕ್ ಬಂದಿತ್ತು ಬಿಡಿ ಇಲ್ಲಿ ಬಂದಾಗ, ಅದಕ್ಕೂ ಮೊದಲಿಗೆ ಮೈಕ್ ಇರಲಿಲ್ಲ ಅಂತ. ನಾಲ್ಕು ದೊಡ್ಡ ಕೇಳಬೇಕಲ್ಲ, ನೂರು ಇನ್ನೂರು ಜನ ಕೂ ಕೂ ಕೂತಾಗೂ ಕೇಳಬೇಕಲ್ಲ ಅವ್ರ ದೊಡ್ಡ.
ಹೌದೌದೌದು. ಅಂದರೆ ಅಷ್ಟು ಗಂಟ ಕಟ್ಟಿದ್ರೆ ಮಾತ್ರ.
ಹೌದು ಹೌದು. ಮತ್ತು ನಾನು ಹುಟ್ಟಿದ ಹುಟ್ಟುವಾಗ ಅವನಿಗೆ ಹೆಚ್ಚು ಕಡಿಮೆ ನಾಟಕ ಎಲ್ಲ ಮುಗಿಸ್ಕೊಂಡು ಬಿಟ್ಟಿದ್ದ. ನಾಟಕದ ಪಾರ್ಟ್ ಅಷ್ಟು ಆ ಒಂದು ಏನಿದೆಯೋ ಅದಷ್ಟು ಮುಗಿದೋಗಿತ್ತು, ಮಾಡೋದು ಬಿಟ್ಬಿಟ್ಟಿದ್ದ.
ಯಕ್ಷಗಾನ ಒಂದು ಉಳಿದಿತ್ತು.
ಯಕ್ಷಗಾನದ ಭಾಗವತಿಗೆ ಒಂದು ಉಳಿದಿತ್ತು ಆವಾಗ. ಅಂದರೆ ಎಪ್ಪತ್ತ ಒಂಬತ್ತರಲ್ಲಿ ಅವನಿಗೆ ಬಿದ್ದು ಕಾಲು ಮುರ್ಕೊಂಡ, ಎಪ್ಪತ್ತು ಎಪ್ಪತ್ತೆಂಟರಲ್ಲಿ ಏನೋ ಆಗಿರ್ಬೇಕು, ಬಿದ್ದು ಕಾಲು ಮುರ್ಕೊಂಡ. ಆವಾಗ ಒಂದು ಸ್ವಲ್ಪ ಅಜಡಾದ. ಅದಾಗಿ ಎರಡು ವರ್ಷಕ್ಕೆ ಮತ್ತೆ ತಿರ್ಗಾ ಕಾಲು ಮುರ್ಕೊಂಡ, ಸೈಕಲಿಂದ ಕೆಳಗೆ ಬಿದ್ದು. ಒಂದು ತೋಟಕ್ಕೆ ಹೋದಾಗ ಬಿದ್ದಿದ್ದು, ಇನ್ನೊಂದು ಸೈಕಲಿಂದ ಕೆಳಗೆ ಬಿದ್ದು ಮತ್ತೆ ಕಾಲು ಮುರ್ಕೊಂಡ. ಹಾಗಾಗಿ ಅದು ಎರಡು ಪೆಟ್ಟು ಅವನನ್ನು ಸಂಪೂರ್ಣವಾಗಿ ಮನೆಯಲ್ಲೇ ಕೂರುವಾಗ ಮಾಡ್ಬಿಡ್ತು. ಓಡಾಡ್ತಿದ್ದ, ಇದೆಲ್ಲ ಮಾಡ್ತಿದ್ದ, ಆದರೆ ಸಾರ್ವಜನಿಕವಾಗಿ ಏನಿತ್ತು ಅದಷ್ಟನ್ನು ಕಳ್ಕೊಂಡು ಮನೆಯಲ್ಲಿ ಕೂರುವಾಗ ಮಾಡ್ಬಿಡ್ತು.
ಹ್ಞೂ
ಆದರೆ ಅವನಿಗೆ ಒಂದು ಹರಿಶ್ಚಂದ್ರ ನಾಟಕ ಮಾಡಬೇಕು ಅಂತ ಭಾಳ ಆಸೆ ಇತ್ತು, ಭಾಳ ಆಸೆ ಇತ್ತು. ಆ ಅವನಿಗೆ ಅವನಿಗೆ ಬೇಕಾದ ಪುಸ್ತಕ ಸಿಗಲಿಲ್ಲ. ಅವನು ಯಾ ಆ ಕಾಲದಲ್ಲಿ ಮಾಡಿದಂಥ ಯಾವುದೊಂದು ಇದು ಹೇಳಿದ್ದ, ಅವ್ರು ಬರೆದ ಪುಸ್ತಕ ಸಿಗಲಿಲ್ಲ. ಹಾಗಾಗಿ ಅದು ಹಾಗೆ ನಿಂತೋಗ್ಬಿಡ್ತದು ಅಲ್ಲಿಗೆ. ಇದು ನನಗೆ ಅನ್ಸೋದು, ಅವನಿಗೆ ನಾ ಅಪ್ಪ ಹೇಳ್ತಾ ಇದ್ನಂತೆ, ಹೇಳ್ತಾ ಇದ್ದದ್ದು ಕೇಳಿದ್ದಾನೆ. ಅರೆಂಗಡಿಲಿ ಹರಿಶ್ಚಂದ್ರ ತಾರಾಮತಿ ಇವನ ಹರಾಜಿಗೆ ಇಡ್ತಾರೆ ಲೋಹಿತಾಶ್ವನ. ಆಮೇಲೆ ಇವನೇ ಹರಾಜು ಕರ್ಕೋತಾನಲ್ಲ. ನಮ್ಮಿಲ್ಲಿ ಒಬ್ಬರು ಇವರಿದ್ದರು, ಸಾಲ್ಕೊಂಡವ್ರು ಒಬ್ಬರು. ಅವ್ರು ಪಾಪ ಸುಮಾರು ಯಾವಾಗೂ ಕುಡ್ಕೊಂಡು ಟೈಟ್ ಆಗಿರುವವ್ರೆ. ವಿಶ್ವಾಮಿತ್ರ ಇವನು ಹಿಡ್ಕೊಂಡು ಹೋಗ್ಬೇಕಲ್ಲ, ಯಾರನ್ನ, ಹರಿಶ್ಚಂದ್ರನ ಹಿಡ್ಕೊಂಡು, ಅಲ್ಲ ವಿಶ್ವಾಮಿತ್ರ ಅಲ್ಲ, ವಿ ವೀರ್ಬಾಹು ವೀರ್ಬಾಹು ಅವನ ಹಿಡ್ಕೊಂಡು ಹೋಗುವಾಗ ಇವ್ರು ಕೆಳಗೆ ನಿಂತ್ಕೊಂಡು ಹೇಳೋದಂತೆ.
ಹಾಂ, ವೀರಬಾಬು.
ಅಂದ್ರೆ ಎಷ್ಟು ತಲ್ಲೀನಾಗಿ ಆ ಅಷ್ಟು ಕುಡ್ದು ವ್ಯವಸ್ಥೆಲೂ ಅವ್ರು ಎಷ್ಟು ತಲ್ಲೀನ ಹಾಕ್ಕೊಂಡಿದ್ರು ಅಂದರೆ, ಏ ಆ ಗೋವಿಂದ ಬಿಟ್ಬಿಡ, ಐ ಹತ್ತು ಪೈಸೆ ಕೊಡ್ತೇನೆ ನನಗೆ ಅಂತ ಹೇಳೋರಂತೆ.
ಹ್ಞೂ
ಅಂದರೆ ಅದು ಎಷ್ಟರ ಮಟ್ಟಿಗೆ ಅವರು ಆ ನಾಟಕದಲ್ಲಿ ತಲ್ಲೀನಾಗ್ತಾ ಇದ್ರು ಅಥವಾ ಎಷ್ಟರ ಮಟ್ಟಿಗೆ ಆ ಪಾತ್ರದಲ್ಲಿ ತಲ್ಲೀನಾಗ್ತಾ ಇದ್ರು ಅಂತಂದರೆ, ಅಷ್ಟು ಕುಡ್ದವ್ರಿಗೂ ಕೂಡ ಬೇಡಾಗಿತ್ತು ಇದು, ಅವನು ಕರ್ಕೊಂಡು ಹೋಗಿ ವೀರಬಾಹು ಕರ್ಕೊಂಡು ಹೋಗೋದು ಬೇಡಾಗಿತ್ತು, ಹತ್ತು ಪೈಸೆ ಕೊಟ್ಬಿಡ್ತೆ ಬಿಟ್ಬಿಡ ಅವನ್ನ ಹೇಳಿ. ನಾನು ಖರೆ ಹೇಳ್ಬೇಕು, ನಾ ಇನ್ನೂವರೆಗೂ ಆ ಅಪ್ಪನ ಒಂದೇ ಒಂದು ಪಾತ್ರ ನೋಡಿಲ್ಲ ಸರ್ ನಾನು.
ಹ್ಞೂ
ಅವ್ನು ನಿರ್ದೇಶನ ಮಾಡೋದು ನೋಡಿ ಅದನ್ನೇ. ಹರಿಶ್ಚಂದ್ರ ನಾಟಕ ಗೋಪಣ್ಣ ಹರಿಶ್ಚಂದ್ರ ಮಾಡಿದಾಗ ನಿರ್ದೇಶನ ಮಾಡೋದು ಹಾಂ ಚೆನ್ನಾಗಿತ್ತು.
ಚೆನ್ನಾಗಿತ್ತ
ಮಾ ಬಿ ವಿ ಭಂಡಾರಿ ಮಸ್ತ್ ಅವರು ಇದು ವಸಿಷ್ಠ, ಗಜಾನಗರ ವಿಶ್ವಾಮಿತ್ರ, ಆಮೇಲೆ ಲಕ್ಷ್ಮೀ ಶಾಸ್ತ್ರಿ, ಗಂಗಾಧರ ಶಾಸ್ತ್ರಿಗಳು ಮಗಳು ಇಲ್ಲ ಲಕ್ಷ್ಮೀ ಶಾಸ್ತ್ರಿ, ಅವಳಿದು ತಾರಾ ತಾರಾಮತಿ, ಆಮೇಲೆ ಶ್ರೀಧರ್ ಭಂಡಾರಿ ನಕ್ಷತ್ರಿಕ, ಆಮೇಲೆ ಶೇಖರ್ ಶೆಟ್ಟಿ ಅಂತ ಹೇಳಿ ಮಂತ್ರಿ.
ತಾರ?
ಇದು ನಾನು ಅಂದ್ರೆ ನೋಡಿ ಒಂದೆರಡು ರಿಹರ್ಸಲ್ಲಿಗೂ ಹೋಗಿ ಕೂತ್ಕೊಂಡು ನೋಡಿದ್ದಾನೆ, ನಾ ನಾಟಕನೂ ನೋಡಿದ್ದಾನೆ. ಭಾಳ ಚೆನ್ನಾಗಿತ್ತು ಅದು. ಇದು